Edens ನ್ಯೂಸ್ಗೆ ಸ್ವಾಗತ. ನಾನು ಅಮಿತ್ ಸುಧೀಂದ್ರ. ಫುಟ್ಪಾತ್ ಒತ್ತುವರಿ ಮಾಡಿಕೊಂಡು ಮಾಲ್ ನಿರ್ಮಾಣವಾಗ್ತಾ ಇರುವಂತದ್ದು, ಶಾಪಿಂಗ್ ಮಾಲ್ಗಳ ಹಾವಳಿಗೆ ಕಡಿವಾಣ ಯಾವಾಗ ಎಂಬ ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಮಾಲ್ ನಿರ್ಮಾಣ ನಡೀತಾ ಇರುವಂತದ್ದು. ಹಲವಾರು ರಸ್ತೆಗಳು ಸಂಪೂರ್ಣ ಮಾಲ್ ಮಾಲೀಕರ ಪಾಲಾಗಿವೆ. ಇನ್ನು ಫುಟ್ಪಾತ್ ನಲ್ಲಿ ಓಡಾಡಲು ಕಷ್ಟ ಪಡ್ತಾ ಇರುವಂತದ್ದು ಅಲ್ಲಿನ ಸಾರ್ವಜನಿಕರು. ಇನ್ನು ಫುಟ್ಪಾತ್ ಒತ್ತುವರಿ ಮಾಡಿಕೊಂಡಿದ್ರು ಕ್ರಮ ಕೈಗೊಳ್ಳದ ಅಧಿಕಾರಿಗಳು ಮಾಲೀಕರ ವಿರುದ್ಧ ಯಾವುದೇ ರೀತಿಯ ಕ್ರಮವನ್ನ ಕೈಗೊಂಡಿಲ್ಲ. ಸಾರ್ವಜನಿಕರ ಒತ್ತಾಯ, ಅಧಿಕಾರಿಗಳು ಇನ್ನಾದ್ರೂ ಎಚ್ಚೆತ್ತುಕೊಳ್ತಾರಾ ಎಂಬುದಾಗಿ ನೋಡಬೇಕಾಗಿದೆ.
Slowly. Bidar ಜಿಲ್ಲಾ ಪೊಲೀಸ್ ಮತ್ತು ನಾರ್ಕೋಟಿಕ್ಸ್ ಕ್ರೈಮ್ ಬ್ಯೂರೋ ಜಂಟಿ ಕಾರ್ಯಾಚರಣೆಯಲ್ಲಿ 15 ಕೋಟಿ ಅಧಿಕ ಮೌಲ್ಯದ ಅಕ್ರಮ ಗಾಂಜಾ ಜಪ್ತಿಯಾಗಿರುವಂಥದ್ದು. ಇನ್ನು ಈ ಗಾಂಜಾವನ್ನ ಜಪ್ತಿ ಮಾಡಿ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ಔರಾದ್ ತಾಲೂಕಿನ ವನಮಾರ್ಪಲ್ಲಿ ಹತ್ತಿರ ಎನ್ಸಿಬಿ ಬೆಂಗಳೂರು ತಂಡ ಮತ್ತು ಔರಾದ್ ಸಿಪಿಐ ರಘುವೀರ್ ಸಿಂಗ್ ಮತ್ತು ತಂಡ ಜಂಟಿಯಾಗಿ ಲಾರಿಯನ್ನ ತಡೆದು ಹುಮ್ನಾಬಾದ್ ತಾಲೂಕಿನ ಹಂದಿಕೆರ ಗ್ರಾಮದ ಇಬ್ಬರನ್ನ ಈಗಾಗಲೇ ಬಂಧಿಸಿದ್ದಾರೆ. ಗುಳೆ ಹೋಗುವ ಕೂಲಿ ಕಾರ್ಮಿಕರಿಗೆ ತಡೆಯುವಗೋಸ್ಕರ ಸರ್ಕಾರ ಉದ್ಯೋಗ ಖಾತ್ರಿ ಯೋಜನೆಯನ್ನ ರೂಪಿಸಿದೆ. ಆದ್ರೆ ತಾಲೂಕಿನ ಸಿತಾಳಗೇರ ಗ್ರಾಮ ಪಂಚಾಯತ್ನಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ನೀಡುವಂತೆ ಮೇಟಿಗಳು ಅಂದ್ರೆ ಏನು ಕೂಲಿ ಕಾರ್ಮಿಕರಿಗೆ ಕೆಲಸವನ್ನ ಕೊಡಿಸುವ ಗುತ್ತಿಗೆದಾರರು ಮಾತನಾಡಿ, ಕಳೆದ 2 ತಿಂಗಳಿಂದ ಪಂಚಾಯತಿಗೆ ಅಲೆದಾಡಿ ಸಾಕಾಗಿ ಹೋಗಿದೆ, ಇಲ್ಲಿಯವರೆಗೆ ಕೆಲಸ ಕೊಟ್ಟಿಲ್ಲ. 2023ರಲ್ಲಿ ಕೆಲವರಿಗೆ 50 ದಿವಸ, ಇನ್ನು ಕೆಲವರಿಗೆ 25 ದಿವಸ ಕೆಲಸ ಕೊಟ್ಟಿದ್ದಾರೆ. ಅಷ್ಟೇ ದುಡಿಮೆ ಇಲ್ಲದೆ ಕೆಲವರು ಬೇರೆ ಊರುಗಳಿಗೆ ಹೋಗಲು ಕೂಲಿ ಕಾರ್ಮಿಕರು ಚಿಂತಿಸ್ತಾ ಇದ್ದಾರೆ. ಅಲ್ಲದೆ ಈ ಹಿಂದೆ ಮಾಡಿದ ಕೆಲಸಕ್ಕೂ ಇಲ್ಲಿಯವರೆಗೆ ಕೂಲಿಯ ಹಣವನ್ನ ಪಾವತಿಸಿಲ್ಲ. ಕೇಳಿದ್ರೆ ನೀಡ್ತೇನೆ ಎಂಬುದಾಗಿ ಅಲ್ಲಿನ ಪಿಡಿಒ ಹೇಳ್ತಾ ಇದ್ದಾರೆ. ಕೂಲಿ ಹಣವನ್ನ ಕೊಡುವ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಕೂಡಲೇ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸವನ್ನ ನೀಡಿ ಬಾಕಿ ಹಣವನ್ನ ನೀಡಬೇಕು ಎಂದರು. ತಮ್ಮ ಅಳಲನ್ನ ತೋಡಿಕೊಂಡರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ನಾವು ಕೆಲಸ ಕೇಳಿದ್ರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಫಾರ್ಮ್ ನಂಬರ್ 6 ಕೊಡಿ ಎಂದು ಹೇಳಿದಾಗ ನಾವು ಹಲವಾರು ಬಾರಿ ಕೊಟ್ಟಿದ್ದೇವೆ, ಆದ್ರೂ ಕೂಡ ನರೇಗಾ ಅಡಿಯಲ್ಲಿ ಕೆಲಸ ನೀಡ್ತಾ ಇಲ್ಲ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇದರ ಬಗ್ಗೆ ಮೇಲಾಧಿಕಾರಿಗಳಿಗೂ ಗಮನ ಹರಿಸಿ ಕೂಲಿ ಕಾರ್ಮಿಕರ ನೆರವಿಗೆ ಬರುತ್ತಾರೆ ಎಂಬುದಾಗಿ ಕಾದು ನೋಡಬೇಕಾಗಿದೆ.
ಏನು ಕೇರೆ ಮಾಡ್ತಾ ಇಲ್ಲ ಪಂಚಾಯತ್ ಗ್ರಾಮ ಅಧಿಕಾರಿಗಳು. ಮೇಡಮ್ ನಮಸ್ಕಾರ.
ನಮಸ್ಕಾರ ರೀ ಸರ್.
ಉದ್ಯೋಗ ಖಾತ್ರಿ ಸಲ್ಯಾಕ ಎಷ್ಟು ದಿವಸ ಆಯ್ತು ಓಡಾಡ್ತಿದ್ರಿ ಪಂಚಾಯತ್?
ನಾವು ಜನವರಿ ಹಿಡ್ದು ಬಂದಿದ್ದೇವೆ ಸರ್.
ಸರ್
ಜನವರಿ ಹಿಡ್ದು ಬಂದೇವ್ರಿ. ನಾವು ಒಂದ್ಸಲ 6 ಫಾರಮ್ ಕೊಟ್ಟಿದ್ದೇವ್ರಿ ಸರ್.
ಹ್ಮ್ ಹ್ಮ್ ಹಾ, ನಿಮ್ಮ ಹೆಸರು?
ನಮ್ಗೆ ಕೆಲಸ ಕೊಟ್ಟಿಲ್ರಿ. ಈಗ ಎರಡನೇ ಸಲ ಕೊಡ್ಲಾಕ ಬಂದಿದ್ದೇವ್ರಿ.
ಸರ್ ನಮಗ್ ಬಿ ಕೆಲ್ಸನೇ ಕೊಟ್ಟಿಲ್ರಿ. ಹೋದ ವರ್ಷ ಒಂದ್ 3 ಕಂತ್ ಕೆಲ್ಸ ಕೊಟ್ಟಾರ್ರಿ.
ಹ್ಮ್
ಈ ವರ್ಷ ಕೊಟ್ಟಿಲ್ಲ ರೀ. 2 ತಿಂಗಳು ಹಿಡಿದು ಓಡಾಡತ್ತಿದ್ದೇವ್ರಿ ಅಷ್ಟೇ.
ಹ್ಮ್
ಕೊಟ್ಟವ್ರಿಗೆ ಕೊಡ್ತಾರ್ರಿ, ಕೂಡ ಲೇಬರ್ಸರಿಗೆ ಕೊಡ್ತಾರ್ರಿ. ಇದು ಏನೋ ಸಂಘಟನೆ ಮಾಡ್ಯಾರ್ರಿ ನಮ್ಮ ಊರಾಗ, ಆ ಲೇಬರ್ಗಳಿಗೆ ಕೊಡ್ತಾರ್ರಿ. ಬಾರ್ ಬಾರ್ ನಮಗ್ ಏನ್ ಕೊಡಲ್ರಿ.
ಹ್ಮ್
ಆಯ್ತ್ ಕೊಡ್ತೇವಮ್ಮ ಅಂತಾರ, ಆಯ್ತ್ರಿ ಕಳಿಸ್ತಾರ ನಮಗ್.
ಅದು ಉದ್ಯೋಗ ಖಾತ್ರಿ ಸಂಘಟನೆ ಮಾಡಿನವರಿಗೆ ಕೊಡ್ತಾರೆ ಸರ್.
ಮತ್ ಎಸ್ ಪೈಕಿ ಬಿ 6 ಫಾರಮ್ ತಗೊಂಬ ಅಂತಾರ್ರಿ. ಎಸ್ ಪೈಕಿ ಕೊಡ್ತೇವ, ಪೈಕಿ ಎಲ್ ಪಿತ್ತೋ ಇನ್ನ ಬರ್ಕೊಂಡೆ ಬರಂತಾರ.
ನೀವು ಎಷ್ಟು ಜನ ಇದ್ರಿ ಮೇಟಿ?
ನಾವ್ 3 ಜನ ಇದ್ದೇವ್ರಿ.
ಒಬ್ಬೊಬ್ಬರ ಮೇಟಿ ಕೆಳಗೆ ಎಷ್ಟು ಜನ ಇದ್ದಾರೆ?
ಒಬ್ರೊಬ್ರು ಮೇಟಿ ತೆಳಗ್ 25 25 ಇದ್ದಾರ್ರಿ.
ಹಾ, ಟೋಟಲ್ ಎಷ್ಟಾಯ್ತು?
60 75 ರೀ.
75. ಹಾ, ಅವ್ರು ಈ 75 ಜನಕ್ಕೆ ಎಷ್ಟು ದಿವ್ಸ ಕೆಲಸ ಕೊಟ್ರು ಹೋದ ವರ್ಷ?
ಮೂರ್ ಪೈಕಿ ಕೆಲ್ಸ ಕೊಟ್ಟಾರ್ರಿ ಸರ್.
3 ಪೈಕಿ ಅಂದ್ರ
8-8 ದಿನ ಕೊಟ್ಟಾರಿ ಒಂದೊಂದ್ ವಾರ.
24 ದಿವಸ.
ಹ್ಞೂ ರೀ ಸರ್, 24 ದಿವ್ಸ ಕೆಲ್ಸ ಕೊಟ್ಟಾರಿ ಹೋದವ್ರು. ಈ ವರ್ಷ ಇನ್ನ ನಮಗ್ ಕೆಲ್ಸನೇ ಕೊಟ್ಟಿಲ್ರಿ ಸರ್.
ಎಷ್ಟು ದಿವಸ ಅಡ್ಡಾಡ್ತಿದ್ರಿ ಪಂಚಾಯತ್?
ಈಗ ನಾವ್ 1 ತಾರೀಕು ಹಿಡ್ದು ಇಷ್ಟೇ ಅಡ್ಡಾಡತ್ತಿದ್ದೇವ್ರಿ ಸರ್. ಒಂದ್ ಇನ್ನೇನ್ ಮೊನ್ನೆ 2 ದಿವ್ಸ ಬಂದಿಲ್ರಿ ನಾವ್.
ಏನಂತಂತಾರ ಪಂಚ
ಕೊಡ್ತೇವಮ್ಮ ಅಂತಾರ್ರಿ, ಆಯ್ತ್ರಿ. ಮತ್ತೆ ಎಲ್ರ ಸಿಕ್ಕ್ರ ಬಿ ಕೇಳ್ತೇವ್ರಿ ನಾವ್, ಬಿಡಲ್ರಿ.
ಹ್ಮ್
ಆಯ್ತ್ ನಿಮ್ಗೆ ಕೊಡ್ತೇವ ಅಂತಾರ್ರಿ. ನಮಗ ಅಲ್ಲಿ ಭೇಟಿ ಆಗ್ತಾರ್ರಿ. ಮತ್ತ ಅವ್ರ ಸಂಘಟನೆ ಮಾಡಿನವ್ರಿಗೆ ಕೆಲ್ಸ ಕೊಡ್ತಾರ.
ನಿಮ್ದು ಯಾವ ಊರಮ್ಮ?
ಸರ್, ನಾವು ನಿಂಬುರ್ದಲ್ಲಿ ರೀ.
ಹ್ಮ್
ನಮ್ ಕೆಲಸ ಕೇಳತ್ತಾರ, ನಮ್ಗೆ ಪ್ಲೇಸ್ ಹೇಳಂತಾರ್ರಿ. ಕೆಲಸ ಇಲ್ಲ, ನಿಮ್ ಪ್ಲೇಸ್ ಕೊಡ್ರಿ ಹೇಳ್ರಿ, ನಾವು ಕೆಲಸ ಕೊಡ್ತೇವೆ
ಹ್ಮ್
ಈ ಊರಿಗೆ ಒಯ್ದು
ಅಂತಾರ್ರಿ.
ಹ್ಮ್
ಅಲ್ಲಿ ಹಾಕ್ತಾರ ಸರ್.
ಮತ್ತೆ ಇಲ್ಲಿ ಶೀತಳಗಾರದವ್ರು ನಿಂಬುರ್ದಾಗ ತಂದು ಕೆಲಸ ಕೊಡ್ತಾರೆ ಖರೆ, ನಮ್ಮ ನಿಂಬುರ್ದಾಗ ತಂದು ಕೆಲಸ ಕೊಡಲ್ರಿ ಅವ್ರು.
ಹ್ಮ್
ಪ್ಲೇಸ್ ಕೊಡು ಅಂದ್ರೆ ಎಲ್ಲಿಂದ ತೋರಿಸ್ತಾರ ಸರ್?
ನಾವು ನಮ್ ಪ್ಲೇಸ್ ತೋರ್ಸಂತಾರ್ರಿ.
ಹ್ಮ್
ನಾವು ತೋರ್ಸಿ ಮೇಲೆ ಕೆಲಸ ಅವ್ರು ಕೊಡ್ತಾರ ಅಂತ ಹೇಳ್ತಾರೆ ಸರ್. ನಮ್ಗೆ ಹೋದ ವರ್ಷ ಮೇಡಮ್ ಅವ್ರು ಕೆಲಸ ಕೊಟ್ಟಾರ ಸರ್.
ಹ್ಮ್ ಹೋದ ವರ್ಷ ಎಷ್ಟು ದಿವ್ಸ ಕೆಲಸ?
ಹೋದ ವರ್ಷ 3-4-5 ಸಲ ಮಾಡಿದ್ವಿ ಸರ್.
ಎಷ್ಟು ದಿವ್ಸ? ಈಗ ನಿಮ್ ಕೆಳಗೆ ನೀವು ಮೇಟಿ ಇದ್ರೇನ್?
ಹ್ಞೂ, ಮೆಟ್ಟಿದ್ದೇವ್ರಿ ಸರ್.
ನಿಮ್ ಕೆಳಗೆ ಎಷ್ಟು ಮಂದಿ ಜನರ?
ನಮ್ಮ ಕೆಳಗೆ 40-50 ಮಂದಿ ಅರ ಸರ್.
ಹೋದ ವರ್ಷ ಎಷ್ಟು ದಿವ್ಸ ಕೆಲಸ ಕೊಟ್ರು?
ಹೋದ ವರ್ಷ ವಾರ ವಾರಕ್ಕೆ 5 ಸಲ ಮಾಡಿದ್ವಿ ಸರ್.
ಎಷ್ಟು?
5 ಸಲ ಮಾಡಿದ್ವಿ, ಒಂದೊಂದು ವಾರ ಮಾಡಿದ್ವಿ
ಹ್ಮ್ ಹ್ಮ್ 5 1 8 40, 40 ದಿವಸ.
ನೋಡ್ರಿ.
ಓಕೆ, ಠೀಕ್ ಅದ. ಉದ್ಯೋಗ ಖಾತ್ರಿ ಕೆಲಸಕ್ಕಾಗಿ ಈ ಮಹಿಳೆಯರು 2 ತಿಂಗಳಿಂದ ಓಡಾಡ್ತಿದ್ದಾರೆ. ಆದರೂ ಏನು ಕೇರೆ ಮಾಡ್ತಾ ಇಲ್ಲ ಪಂಚಾಯತ್ ಗ್ರಾಮ ಅಧಿಕಾರಿಗಳು. ಮೇಡಮ್ ನಮಸ್ಕಾರ.
ನಮಸ್ಕಾರ ರೀ ಸರ್.
ಉದ್ಯೋಗ ಖಾತ್ರಿ ಸಲ್ಯಾಕ ಎಷ್ಟು ದಿವಸ ಆಯ್ತು ಓಡಾಡ್ತಿದ್ರಿ ಪಂಚಾಯತ್?
ನಾವು ಜನವರಿ ಹಿಡ್ದು ಬಂದಿದ್ದೇವ್ರಿ ಸರ್.
ಹ್ಮ್
ಜನವರಿ ಹಿಡ್ದು ಬಂದೇವ್ರಿ. ನಾವು ಒಂದ್ಸಲ 6 ಫಾರಮ್ ಕೊಟ್ಟಿದ್ದೇವ್ರಿ ಸರ್.
ಹ್ಮ್ ಹ್ಮ್ ಹಾ, ನಿಮ್ಮ ಹೆಸರು?
ನಮ್ಗೆ ಕೆಲಸ ಕೊಟ್ಟಿಲ್ರಿ. ಈಗ ಎರಡನೇ ಸಲ ಕೊಡ್ಲಾಕ ಬಂದಿದ್ದೇವ್ರಿ.
ಸರ್ ನಮಗ್ ಬಿ ಕೆಲ್ಸನೇ ಕೊಟ್ಟಿಲ್ರಿ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಾದಲಿ ಹೋಬಳಿ ದಿಬ್ಬುರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಿಬ್ಬುರಹಳ್ಳಿ ವೃತ್ತದಲ್ಲಿ ಶಿಡ್ಲಘಟ್ಟ ಮುಖ್ಯ ರಸ್ತೆ, ತಲಕಾಯಲಬೆಟ್ಟ ಮುಖ್ಯ ರಸ್ತೆ, ಚಿಂತಾಮಣಿ ಮುಖ್ಯ ರಸ್ತೆ, ಬಾಗೇಪಲ್ಲಿ ಮುಖ್ಯ ರಸ್ತೆಗಳ ಪಾದಾಚಾರಿಗಳು ಓಡಾಡುವ ಸ್ಥಳಗಳಲ್ಲಿ ಅನಧಿಕೃತ ಅಂಗಡಿಗಳು ತೆರೆದ ಕಾರಣ ಪಾದಚಾರಿಗಳು ಓಡಾಡಲು ಅನಾನುಕೂಲವಾಗಿದೆ. ರಸ್ತೆಗಳ ಪಕ್ಕದ ಚರಂಡಿಗಳ ಮೇಲೆ ಅನಧಿಕೃತವಾಗಿ ಪೆಟ್ಟಿಗೆ ಅಂಗಡಿಗಳು ತೆರೆದ ಕಾರಣ, ಅದೇ ರೀತಿ ಚರಂಡಿ ಮೇಲೆ ಪೆಟ್ಟಿಗೆ ಅಂಗಡಿಗಳು ಇಟ್ಟುಕೊಂಡಿರುವ ಕಾರಣ ಚರಂಡಿಗಳ ನಿರ್ಮಾಣ ಮಾಡಲು ಮತ್ತು ಸ್ವಚ್ಛಗೊಳಿಸಲು ತೊಂದರೆಯಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಅನಧಿಕೃತ ಪೆಟ್ಟಿಗೆ ಅಂಗಡಿಗಳು ತೆರವುಗೊಳಿಸಿ ಮತ್ತು ಚರಂಡಿ ನಿರ್ಮಾಣ ಹಾಗೂ ಇರುವ ಚರಂಡಿಗಳನ್ನ ಸ್ವಚ್ಛಗೊಳಿಸಬೇಕೆಂದು ಸಾರ್ವಜನಿಕರು ಅಭಿಪ್ರಾಯವಾಗಿದೆ.
ಅವ್ರು ಹೊಟ್ಟೋಗ್ಬಿಟ್ರೇನು? ಅಂತ పెద్ద ఏరియాకి ఎంతనో ఎంత చిన్నగా చూడి.
ಪಂಚಾಯತಿ ಮುಂದೆ ಹೋಗುತ್ತವೆ.
ಇದು ಸುಮಾರು ವರ್ಷಗಳಿಂದ ಈ ಚರಂಡಿಗೆ ಅರ್ಜಿಗಳೆಲ್ಲ ಹಾಕಿದ್ದೀವಿ ಮಂಡಲ್ಗೆ, ಗ್ರಾಮ ಪಂಚಾಯತಿಗೆ. ಅದೇನು ರೆಸ್ಪಾನ್ಸ್ ಮಾಡಲಿಲ್ಲ. ಎಲ್ಲ ಇದು ಮಳೆಗಳು ಬಂದರೆ ಸೊಳ್ಳೆಗಳದ್ದು ಕಾಟ, ಮತ್ತು ನೀರು ಮನೆಗಳು ನುಗ್ಗೋದು. ಬಹಳ ವರ್ಷಗಳಿಂದ ಇದು ನೀರು ಹೋಗ್ತಾ ಇಲ್ಲ, ಇಲ್ಲಿಂದ ಚರಂಡಿನೇ ಮಾಡಿಲ್ಲ. ಅದಕ್ಕೋಸ್ಕರ ನಾವು ನಿಮ್ಮನ್ನು ಕರೆಸಿ ರಿಪೋರ್ಟ್ ಮಾಡ್ತಾಯಿದ್ದೀವಿ.
ಇವಾಗ ಅಧಿಕಾರಿಗಳಿಗೆ ತಿಳಿಸಿದ್ರೆ ಇದ್ರು?
ತಿಳಿಸಿದ್ದೀವಿ, 2-3 ಕಿತ ಅರ್ಜಿಗಳು ಹಾಕಿದ್ದೀವಿ, ಎಲ್ಲ ಮಾಡಿದ್ದೀವಿ. ಬರ್ತಾರೆ, ಇಲ್ಲಿ ಅಲ್ಲಿಂದ ತೆಗಿಬೇಕು, ಇಲ್ಲಿಂದ ತೆಗಿಬೇಕು ಅಂತ ಹೇಳ್ತಾರೆ, ಮತ್ತು ಸುಮ್ಮನೆ ಆಗಿಬಿಡ್ತಾರೆ.
ಎಲೆಕ್ಷನ್ ಬಂದಾಗ ಮಾತ್ರ.
ಎಲೆಕ್ಷನ್ ಬಂದಾಗ ಮತ್ತು ಯಾರನ್ನ PDOಗೆ ನಾವು 2-3 ಅರ್ಜಿಗಳು ಹಾಕಿದಾಗ ಆ ಥರ ಹೇಳ್ತಾರೆ, ಮತ್ತು ಸುಮ್ಮನೆ ಆಗಿಬಿಡ್ತಾರೆ.
ಮಾಡ್ತಾ ಇತ್ತು.
ನೀರು ನುಗ್ಗೋದು, ಸೊಳ್ಳೆಗಳದ್ದು, ಮಕ್ಕಳಿಗೆ.
ಈಗ ಇಲ್ಲಿಂದ ಪಾಸ್ ಆಗೋ ನೀರು ಎಲ್ಲಿ ಹೋಗುತ್ತೆ?
ಮುಂದೆ ಅಂಗಡಿಗಳ ಮುಂದೆ ಡಬ್ಬ ಅಂಗಡಿಗಳು ಇದೆಯಲ್ಲ, ಅಲ್ಲಿ ಹತ್ತಿರ ಹೋಗುತ್ತೆ. ಆ ಚರಂಡಿ, ಮೈನ್ ಚರಂಡಿ ಕಲೆಕ್ಷನ್ ಇದೆ, ಕಲೆಕ್ಷನ್ನು ಅದು ಬ್ಲಾಕ್ ಆಗಿಬಿಟ್ಟಿದೆ, ಅದು
ಅಲ್ಲಿ ಕ್ಲಿಯರ್ ಇದೆಯಾ ಇಲ್ವಾ?
ಮೊನ್ನೆ ಕ್ಲಿಯರ್ ಮಾಡಿದ್ದಾರೆ ಸರ್, ಸ್ವಲ್ಪ ಮಾಡಿದ್ದಾರೆ.
ತೆಗಿಬೇಕು. ಹೊಸದು ಕಟ್ಟಿದ್ದಾರೆ.
ಅದು ಇದೆಲ್ಲ ತುಂಬ್ಕೊಂಡ್ಬಿಟ್ಟಿರುತ್ತಲ್ಲ ಪೇಪರ್ಗಳು, ಅದು ಇದು ಎಲ್ಲ ನಾವು ತೆಗಿಬೇಕು.
ಅರ್ಜಿ ಕೊಟ್ಟರೆ ಏನು ಹೇಳ್ತಾರೆ ಸರ್ ಅಧಿಕಾರಿಗಳು?
ಅರ್ಜಿ ಕೊಟ್ಟರೆ ಇಸ್ಕೊತಾರೆ.
ಸರ್, ನಾವು ನೂರಾರು ಕೊಟ್ಟಿದ್ದೀವಿ ಸರ್.
ಜಾಸ್ತಿ ಕೊಟ್ಟಿದ್ದೀವಿ, ಅಕ್ನಾಲಜ್ಮೆಂಟ್ ಎಲ್ಲ ಇದೆ ನಮ್ಮ ಹತ್ರ, ಕೊಟ್ಟಿದ್ದೀವಿ.
ಇವಾಗ.
ಬರ್ತಾರೆ, ನೋಡ್ತಾರೆ. ಇಲ್ಲಿಂದ ಇದು ಶಿಡ್ಲಘಟ್ಟ ರೋಡಿಂದ ಶಫಿ ಸಾಬ್ ಮನೆಯವ್ರಿಗೆ ಅಂತ ಹೇಳ್ತಾರೆ. ರೆಸ್ಪಾನ್ಸ್ ಮಾಡಲ್ಲ. ಇದು ಅಗಲ ಮಾಡಬೇಕು, ಚರಂಡಿ ಮಾಡಬೇಕು ಅಂತ ಹೇಳ್ತಾರೆ. ಯಾರು ಬಂದವರು ಇಲ್ಲ, ಏನೂ ಇಲ್ಲ. ಏನೇನೋ ಹೇಳಿದ್ರೆ ನರೇಗಾ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಏನೇನೋ ಸಮಸ್ಯೆಗಳು ಹೇಳ್ತಾರೆ ಅವ್ರು.
ಅಂದರೆ ಇದು ಸ್ಟೇಟ್ ಹೈವೇ ಆಗಿದೆ. ಸ್ಟೇಟ್ ಹೈವೇ ರೋಡ್ ಆಗಿರೋದ್ರಿಂದ PWD ವಿಭಾಗಕ್ಕೆ ಸೇರುತ್ತೆ. ಸೊ PWD ವಿಭಾಗಕ್ಕೆ ಸೇರೋದ್ರಿಂದ ಅವ್ರು ಕ್ಲಿಯರ್ ಮಾಡಿಕೊಟ್ರೆ, ಅಂಗಡಿಗಳೆಲ್ಲ ಕ್ಲಿಯರ್ ಮಾಡಿಕೊಟ್ರೆ ನಾವು ಪಂಚಾಯತಿಯಿಂದ ಏನು ಬೇಕಾದರೂ ಮೂಲಭೂತ ಸೌಕರ್ಯಗಳನ್ನ ನಾವು ಒದಗಿಸ್ತೀವಿ.
ಅದು ನಿಮ್ಮ ಇದು ನಿಮ್ಮ ವ್ಯಾಪ್ತಿಗೆ ಒಳಪಡೋದಿಲ್ವಾ?
ಇಲ್ಲ, ಸ್ಟೇಟ್ ಹೈವೇಗೆ ಬರುತ್ತೆ, ಅದರಿಂದ PWD ಅವ್ರಿಗೆ ಬರುತ್ತೆ ಸರ್.
ಹಾಂ, ಈಗ ನೀವು
ಚರಂಡಿಗಳೆಲ್ಲ ಬ್ಲಾಕ್ ಆಗಿದೆ ಸರ್. ಈಗ ಚರಂಡಿಗಳು ಕ್ಲಿಯರ್ ಮಾಡ್ಬೋದಾಗಿತ್ತಲ್ಲ.
ಆ ಚರಂಡಿಗಳು ಕ್ಲಿಯರ್ ಮಾಡಬೇಕಂದ್ರೆ ಮುಂದೆ ಈ ಪೆಟ್ಟಿಗೆ ಅಂಗಡಿಗಳೆಲ್ಲ ಚರಂಡಿಗಳ ಮೇಲೆ ಮುಂದೆ ಹೋಗಿದಾವಲ್ಲ ಚರಂಡಿ, ಅದ್ರ ಮೇಲೆ ಇಟ್ಕೊಂಡ್ಬಿಟ್ಟಿದ್ದಾರೆ. ನೀವು ಕ್ಲಿಯರ್ ಮಾಡಿಕೊಟ್ರೆ ಹಿಂದ್ಗಡೆ ಇರ್ತಕ್ಕಂಥ ಚರಂಡಿಯನ್ನು ನಾವು ಕ್ಲಿಯರ್ ಮಾಡ್ಕೋಬೋದು.
ಮಳೆ ಬಂದಾಗ ನೀರೆಲ್ಲ ಬಂದು ರಸ್ತೆ ಮೇಲೆ ಇರುತ್ತೆ.
ಹೌದು, ಹೌದೌದು.
ಇದರಿಂದ ಜಾಸ್ತಿ ಅನಾನುಕೂಲ ಆಗಿದೆ ಸಾರ್ವಜನಿಕರೆಲ್ಲ.
ಸಾರ್ವಜನಿಕರಿಗಂತೂ ತುಂಬ ತೊಂದರೆ ಆಗ್ತಾ ಇದೆ. ಸೊ ಆಗ್ತಾ ಇದೆ ಅಂದರೆ ಏನಂದರೆ ರೀಸನ್, ಆ ಚರಂಡಿಗಳು ಕಟ್ಟಿದ್ದಾರೆ ಹಿಂದೆ, ಆ ಚರಂಡಿಗಳ ಮೇಲೆ ಅಂಗಡಿಗಳು ಅವು ಇಟ್ಕೊಂಡು ಅವನ್ನು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಸೊ ಬ್ಲಾಕ್ ಯಾವಾಗ ಆಯಿತು ಅವಾಗ ನೀರು ಸರಾಗವಾಗಿ ಹೋಗ್ತಾ ಇಲ್ಲ. ಅವೆಲ್ಲ ಕ್ಲಿಯರ್ ಮಾಡಿಕೊಟ್ರೆ ನಾವು ಗ್ರಾಮ ಪಂಚಾಯತಿಯಿಂದ ಏನು ಬೇಕಾದರೂ ವ್ಯವಸ್ಥೆ ಮಾಡ್ಕೊಳ್ತೀವಿ.
ಅದ್ರ ಬಗ್ಗೆ ನೀವು PW ಇಲಾಖೆಗೆ ಏನಾದರೂ ದೂರು ನೀಡಿದ್ದೀರಾ ಅಥವಾ?
ನಾವು ದೂರು ನೀಡಿದ್ದೀವಿ.
ಹಾಂ,
ಅವ್ರ ಹತ್ರನೂ ನಾವು ಮೌಖಿಕವಾಗಿ ಮಾತಾಡಿದ್ದೀವಿ. 2-3 ಸಲ ಅವ್ರ ಹತ್ರನೂ ನಾವು ಡಿಸ್ಕಸ್ ಮಾಡಿದ್ದೀವಿ ಈ ವಿಚಾರವಾಗಿ.
ಏನಂದರು ಅದ್ರ ವಿಚಾರವಾಗಿ ಅವರು?
ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಸರ್, ಜನರಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇರೋ ವಿಚಾರ ಏನಂತ ಹೇಳಿದ್ರೆ, ಪಂಚಾಯತಿ PDO ಅವ್ರಿಗೆ ಏನಾದರೂ ಸ್ವಲ್ಪ ಅಮೌಂಟ್ಗಳು ಕೊಟ್ಟು ಇದಕ್ಕೆ ಅವರು ಅಂಗಡಿಗಳು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರಲ್ಲಿ ಮಿಂಗಲ್ ಆಗಿರ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಅದು
ಚರ್ಚೆಗೆ ಗ್ರಾಸವಾಗ್ತಾ ಇದೆ ಜನರು ಹೇಳ್ತಾ ಇದ್ದಾರೆ.
ಜನರು ಹೇಳ್ತಾ ಇದ್ದಾರೆ, ಬಟ್ ಅದರಲ್ಲಿ ಯಾವುದೇ ನಿಜಾಂಶ ಇಲ್ಲ, ಸುಮ್ಮನೆ ಸುಳ್ಳು ಆಪಾದನೆ ಅದು. ನಾವು ಯಾರ ಹತ್ರನೂ ಆ ಥರ ಇದು ಮಾಡಿಲ್ಲ. ಸೊ ಜನರು ನಾನು ಬರೋಕ್ಕಿಂತ ಮುಂಚಿನಿಂದಲೂ ಅಂಗಡಿಗಳು ಇಟ್ಕೊಂಡಿದ್ದಾರೆ ಅವರು. ನಾನು ಬಂದು ಒಂದು 4-5 ಮಂತ್ಸ್ ಆಯ್ತು ಅಷ್ಟೇ, ಅದಕ್ಕಿಂತ ಮುಂಚಿನಿಂದಲೂ ಅಂಗಡಿಗಳು ಇಟ್ಕೊಂಡಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಆ ಥರ ಹಣದ ವ್ಯವಹಾರ ನಡೆದಿಲ್ಲ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ.
ಸರ್, ನಿಮಗೆ ಏನಾದರೂ ರಾಜಕೀಯ ಒತ್ತಡ ಇದೆಯಾ?
ಇಲ್ಲ, ಯಾವುದೂ ಅದ್ರ ಬಗ್ಗೆ ಯಾವುದೇ ರಾಜಕೀಯ ಒತ್ತಡ ಇಲ್ಲ.
ಈಗ ನೀವು PWD ಇಲಾಖೆಗೆ ಕೊಟ್ಟಿದ್ರಿ, ಒಂದು ವೇಳೆ ಅವ್ರಿಗೇನಾದರೂ.
ಕಿತ್ತೂರಹಳ್ಳಿ ಗ್ರಾಮ ಪರಿಮಿತಿಯಲ್ಲಿ ಒತ್ತುವರಿ ಆಗಿರುವಂಥ ಅಂಗಡಿಗಳನ್ನು ಆಗಿದೆಯಾ ಇಲ್ಲವಾ ಅಂತ ಪರಿಶೀಲನೆ ಮಾಡಿ PDO ಅವ್ರ ಜೊತೆ.
ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ಬಳಿಕ Edens NEWSಗೆ ಮತ್ತೆ ಸ್ವಾಗತ. ಸಮರ್ಪಕ ಕುಡಿಯುವ ನೀರಿಗಾಗಿ ಒತ್ತಾಯ ಮಾಡಲಾಗಿದ್ದು, ನಗರಸಭೆ ಸಿಬ್ಬಂದಿ ವಿರುದ್ಧ ಗ್ರಾಮಸ್ಥರಿಂದ ಪ್ರೊಟೆಸ್ಟ್ ಮಾಡಲಾಗಿದೆ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 19ರಲ್ಲಿ ಘಟನೆ ಸಂಭವಿಸಿದ್ದು, ನಗರದ ಇಡ್ಲಿಪಾಳ್ಯ ನಿವಾಸಿಗಳಿಂದ ಪ್ರತಿಭಟನೆ ಮಾಡಲಾಗಿದೆ. ಖಾಲಿ ಬೀದಿ ಬಿಂದಿಗೆಗಳೊಂದಿಗೆ ರಸ್ತೆ ತಡೆಯನ್ನ ನಡೆಸಿ ಹೋರಾಟವನ್ನ ಮಾಡಲಾಗಿದೆ. ಕಳೆದ 3 ತಿಂಗಳಿಂದ ನೀರು ಬಿಡುತ್ತಿಲ್ಲ ಎಂದು ಆರೋಪವನ್ನ ಮಾಡಲಾಗ್ತಿದ್ದು, ಚಿಂತಾಮಣಿ ನಗರದ ಚೇಳೂರು ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ನಡೆಸಲಾಯಿತು. ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಕೂಗಿ ಪ್ರತಿಭಟನಾ ಸ್ಥಳಕ್ಕೆ ನಗರಸಭೆ ಅಧಿಕಾರಿಗಳ ಭೇಟಿಯಾಗಿ ಇನ್ನು ಸಮಸ್ಯೆ ಶೀಘ್ರವಾಗಿ ಬಗೆಹರಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ವಿಜಯನಗರ ಜಿಲ್ಲೆಯಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಉದ್ಭವವಾಗಿದೆ. ರಸ್ತೆಗೆ ಬಿಂದಿಗೆ ಇಟ್ಟು ನೀರಿಗಾಗಿ ಪ್ರತಿಭಟಿಸಿದ ಅಲ್ಲಿನ ಮಹಿಳೆಯರು ಹೊಸಪೇಟೆ ತಾಲೂಕಿನ ಧರ್ಮಸಾಗರ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಪ್ರೊಟೆಸ್ಟ್ ಸಮಸ್ಯೆ ಬಗ್ಗೆ ಶಾಸಕರಿಗೆ ಕರೆ ಮಾಡಿದ್ರೆ ಶಾಸಕರಿಂದ ನಿರ್ಲಕ್ಷ್ಯ ಮತ್ತು ಶಾಸಕ ಗವಿಯಪ್ಪ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರ ಆಡಿಯೋ ವೈರಲ್ ಆಗಿರುವಂತದ್ದು. ಸಮಸ್ಯೆ ಬಗ್ಗೆ ಹೇಳಿದ್ರೆ ನೀತಿ ಸಂಹಿತೆ ಎಂದು ಕರೆಯನ್ನ ಕಟ್ ಮಾಡಿದ್ದಾರೆ. ಶಾಸಕ ಧರ್ಮಸಾಗರ್ ಗ್ರಾಮದಲ್ಲಿ ಕುಡಿಯಲು ನೀರಿಲ್ಲದೆ ಪರದಾಟವನ್ನ ನಡೆಸ್ತಾ ಇದ್ರೆ ಪಿಡಿಒಗೆ ಗ್ರಾಮಸ್ಥರು ಈಗಾಗಲೇ ಫೋನ್ ಅನ್ನ ಕೂಡ ಮಾಡಿದ್ದಾರೆ. ಆದ್ರೂ ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಹಳ್ಳ ಹಿಡಿದ ಬಹುಕೋಟಿ ವೆಚ್ಚದ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಯ ಅಡಿಯಲ್ಲಿ ಜೆಜೆಎಂ ಕಾಮಗಾರಿ ಕೂಡ ಕಳಪೆ ಮಟ್ಟದಲ್ಲಿ ನಡೆಸಲಾಗಿದೆ. ಇನ್ನು 1 ಕೋಟಿ 36 ಲಕ್ಷದ ಕುಡಿಯುವ ನೀರಿಗಾಗಿ ಮೀಸಲಿಟ್ಟಿದ್ದು ಜೆಜೆಎಂ ಕಾಮಗಾರಿ ಕಳಪೆ ಮಟ್ಟದಲ್ಲಿ ನಡೆದಿದೆ. ಕಾಮಗಾರಿ ಹಳ್ಳ ಹಿಡಿದಿದ್ರು ಕ್ರಮವನ್ನ ಕೈಗೊಳ್ಳದೆ ಅಲ್ಲಿನ ಅಧಿಕಾರಿಗಳು ಕುಳಿತುಕೊಂಡಿರುವಂಥದ್ದು. ಗಂಗೆ ಯೋಜನೆ ಹೆಸರಲ್ಲಿ ಲೂಡಿ ಹೊಡೆದ್ರ ಇನ್ನು ಗುತ್ತಿಗೆದಾರ ಮತ್ತು ಅಧಿಕಾರಿಗಳ ವರ್ಗ ಎಂಬ ಪ್ರಶ್ನೆಗಳು ಕೂಡ ಉದ್ಭವವಾಗ್ತಾ ಇರುವಂತದ್ದು.
ನಾನು ದಿನೇಶ್, ಬೈಲುದ್ಗಿರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಧರ್ಮಸಾಗರದಿಂದ. ನಮ್ಮ ಊರಿನಲ್ಲಿ ಇರ್ತಕ್ಕಂಥ 3 ಬೋರ್ವೆಲ್ಗಳಲ್ಲಿ ನೀರು ಹೀಲ್ಡ್ ಕಮ್ಮಿ ಆಗಿರ್ತದೆ. ಇದರಿಂದ ಗ್ರಾಮದ ಹಲವು ಭಾಗಗಳಿಗೆ ನೀರು ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗಿರ್ತದೆ. ಇದರಿಂದ ಮಹಿಳೆಯರು ಕೂಡ ನೀರಿಲ್ಲದೆ ಪರದಾಡಿ ಬೀದಿಯಲ್ಲಿ ಕೊಡ ಇಟ್ಕೊಂಡು ನಿಂತಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ PDO ಅವರು ಯಾವಾಗಲೂ ಕೂಡ ಗ್ರಾಮಕ್ಕೆ ಭೇಟಿನೇ ನೀಡಲ್ಲ. ಅವರು ಗಂಗಾವತಿಯಲ್ಲಿ ವಾಸವಿದ್ದು ಪಂಚಾಯಿತಿ ಓಡಾಡ್ತಿರ್ತಾರೆ. ಈ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಗೆ ಭೇಟಿನೇ ನೀಡಲ್ಲ. ಗ್ರಾಮಗಳಲ್ಲಿ ಸಮಸ್ಯೆಗಳಿದ್ರು ಕೂಡ ವಾಟರ್ ಮ್ಯಾನ್ ಅವರು ಕೆಲಸ ಮಾಡ್ತಾ ಇಲ್ಲ. ಯಾರು ನೀರು ಬಿಡ್ತಾರೆ?
8 ವರ್ಷಗಳಿಂದಲೂ ಆಶ್ರಯ ಜಾಗಕ್ಕಾಗಿ ಪರದಾಟವನ್ನ ಮಾಡುವ ಪರಿಸ್ಥಿತಿ ಎದುರಾಗಿರುವಂತದ್ದು. ಹಂದಿ ಜೋಗಿ ಕುಟುಂಬಗಳಿಗೆ ಆಶ್ರಯವನ್ನ ನೀಡಲು ಆಗ್ರಹವನ್ನ ಮಾಡಲಾಗ್ತದೆ. ಆಶ್ರಯ ನೀಡುವಲ್ಲಿ ತಾಲೂಕು ಆಡಳಿತ ಸಂಪೂರ್ಣ ವಿಫಲವಾಗಿದೆ ಅಂತಾನೆ ಹೇಳ್ಬಹುದು. ಸುಮಾರು 80ಕ್ಕೂ ಹೆಚ್ಚು ಹಂದಿ ಜೋಗಿ ಕುಟುಂಬಗಳಿಗಿಲ್ಲ ಅವರು ವಾಸಿಸುವಂತಹ ಮನೆ. ನಂಜನಗೂಡು ತಾಲೂಕಿನ ಆಡಳಿತದ ವಿರುದ್ಧ ದಸಂಸ ಆಕ್ರೋಶವನ್ನ ನಡೆಸಿರುವಂತದ್ದು. ದಸಂಸ ಜಿಲ್ಲಾ ಸಂಘಟನಾ ಸಂಚಾಲಕ ಮಲ್ಲಹಳ್ಳಿ ನಾರಾಯಣ್ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಬೇರೆಯವರ ಜಮೀನುಗಳಲ್ಲಿ ಮತ್ತು ಕಾಲುವೆಯ ಪಕ್ಕದಲ್ಲಿ ವಾಸವನ್ನ ಮಾಡಲಾಗ್ತದೆ. 8 ವರ್ಷಗಳ ಹಿಂದೆಯೇ ಹೋರಾಟವನ್ನ ಕೂಡ ಮಾಡಲಾಗಿತ್ತು. ಇನ್ನು ಹೋರಾಟದ ಫಲ ಶಿರಮಳ್ಳಿ ಗ್ರಾಮದಲ್ಲಿ 2 ಎಕರೆ ಪ್ರದೇಶ ನೀಡಲಾಗಿತ್ತು. ಅದರ ಜೊತೆಗೆ ಸರ್ಕಾರದಿಂದ 75 ಲಕ್ಷವನ್ನ ಅನುದಾನವಾಗಿ ಬಿಡುಗಡೆ ಮಾಡಲಾಗಿತ್ತು. ಆದ್ರೆ ಯಾವುದೇ ಕಾರಣಗಳನ್ನು ಕೊಡದೆ ಆ ಜಾಗವನ್ನ ಕೈಬಿಟ್ಟಿದ್ದಾರೆ. ಹೀಗಾಗಿ ನೊಂದ ಕುಟುಂಬಗಳಿಗೆ ಆಶ್ರಯ ನೀಡಲು ದಸಂಸ ಒತ್ತಾಯವನ್ನ ಮಾಡಲಾಗ್ತಿದೆ. ಶಾಶ್ವತ ಸೂರು ಕಲ್ಪಿಸಿ ಮೂಲಭೂತ ಸೌಕರ್ಯಗಳನ್ನ ನೀಡಲು ಒತ್ತಾಯವನ್ನ ಮಾಡಲಾಗ್ತಿದೆ.
ಅಂತ ಹೇಳ್ತಾರಲ್ಲ ಅವರು, ನಕ್ಷೆ ಇದೆ. ಹಿಂಗೆ ಮುಂದಕ್ಕೆ ಸ್ಟ್ರೈಟ್ ಒಂದು ಅಳತಿ ಬಿಡು ಅವ್ರು ರೋಡ್ವರೆಗೂ, ರೋಡ್ನು ಸ್ವಲ್ಪ ಬಿಡು.
1000 ರೂಪಾಯಿ ಗಂಟೆಗೆ ಈಗ ನಾಳೆ.
ಹೇಳಿ ಸರ್.
ನಮಸ್ಕಾರ, ನಾನು ವೆಂಕಟರಮಣಯ್ಯ ಅಂತೇಳಿ ಅಖಿಲ ಕರ್ನಾಟಕ ಹಂದಿಜೋಗಿ ಸಂಘದ ರಾಜ್ಯ ಸಂಚಾಲಕರಾಗಿದ್ದೀನಿ. ನಮ್ಮಲ್ಲಿ ಇಡೀ ಮೈಸೂರು ಜಿಲ್ಲೆ ವ್ಯಾಪ್ತಿಲಿ ನಂಜನಗೂಡು ತಾಲೂಕಲ್ಲಿ ಹಂದಿಜೋಗಿ ಸಮುದಾಯಗಳು ಸುಮಾರು 60ರಿಂದ 70 ಫ್ಯಾಮಿಲಿ ವಾಸವಾಗಿದ್ದಾವೆ. ಅವರ 70 ಸಮುದಾಯದ ಕುಟುಂಬಗಳಿಗೆ ಯಾವುದೇ ಕಾರಣಕ್ಕೂ
ಏನು ಪರಿಶಿಷ್ಟ ಜನಾಂಗದ ಅತ್ಯಂತ ಶೋಷಿತ ಸಮುದಾಯಕ್ಕೆ ಸೇರಿದಂಥ ಹಂದಿಜೋಗಿ ಅಲೆಮಾರಿ ಜನಾಂಗದ ಹಂದಿಜೋಗಿ ಕುಟುಂಬಗಳು ಸುಮಾರು ನಂಜನಗೂಡು ತಾಲೂಕಲ್ಲಿ ಒಂದು 70-80 ಕುಟುಂಬಗಳು ಯಾವುದೇ ಆಶ್ರಯ ಇಲ್ಲದೆ, ವಾಸ ಮಾಡಲಿಕ್ಕೆ ಮನೆಗಳೇ ಇಲ್ಲದೆ ಅವರಿವರ ಜಮೀನುಗಳಲ್ಲಿ ಸಣ್ಣ ಪುಟ್ಟ ಶೆಡ್ಗಳನ್ನು ಹಾಕ್ಕೊಂಡು, ಕಾಲುವೆ ಪಕ್ಕದಲ್ಲಿ ಶೆಡ್ಗಳು ಹಾಕ್ಕೊಂಡು ವಾಸ ಮಾಡ್ತಾ.
ಈ ರೋಡು ತೋರ್ಸೋಕ್ಕೆ
ಬಗರ್ಹುಕುಂ ಎರಡಿತ್ತು, ಎರಡಕ್ಕೆ ಹೋದಂತ ಹಾಕಿ.
ಈ ಕಡೆ ಹಿಂಗೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.